ನಮಸ್ಕಾರ. ಶೇರ್ ಮಾರುಕಟ್ಟೆ ಈ ಹೆಸರು ಕೇಳಿದ ತಕ್ಷಣ ಎಲ್ಲರಿಗೂ ದುಡ್ಡು ಮಾಡಬೇಕು ಅಂತ ಅನ್ಸುತ್ತೆ ಅಲ್ವಾ? ಅದಕ್ಕೆ ಟ್ರೇಡಿಂಗ್ ಅನ್ನೋದು ಒಂದು ದಾರಿ. ಆದರೆ ಟ್ರೇಡಿಂಗ್ ಅಂದ್ರೆ ನಿಜವಾಗ್ಲೂ ಏನು? ಅದರಲ್ಲಿ ಯಶಸ್ಸು ಕಾಣೋದು ಹೇಗೆ? ಬನ್ನಿ, ಈ ಜಗತ್ತನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಟ್ರೇಡಿಂಗ್ ಮತ್ತು ಇನ್ವೆಸ್ಟಿಂಗ್ ಯಾಕೆ ಎರಡೂ ಒಂದೇ ಥರ ಅನ್ಸುತ್ತೆ ಅಲ್ಲ? ಹೆಚ್ಚಿನವರಿಗೆ ಇದೇ ಕನ್ಫ್ಯೂಷನ್ ಇರುತ್ತೆ. ಆದರೆ ಇವೆರಡರ ಮಧ್ಯೆ ಅಜಗಜಾಂತರ ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನ ಮೊದಲು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಯಶಸ್ಸಿನ ಮೊದಲೇ ಹೆಜ್ಜೆ ಇಟ್ಟ ಹಾಗೆ. ಸರಿ, ಹಾಗಾದ್ರೆ ಬನ್ನಿ ಇದರೊಳಗೆ ಇಳಿಯೋಣ. ಟ್ರೇಡಿಂಗ್ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ಫಟಾಫಟ್ ಅಂತ ಚೇಂಜ್ ಆಗ್ತಿರೋ ಗ್ರಾಫ್ಗಳು, ದೊಡ್ಡ ದೊಡ್ಡ ಮೊತ್ತದ ಹಣ. ಆದರೆ ಅದರ ಅಸ್ಲಿ ಕಥೆ ಏನು? ಅದರ ಹಿಂದಿರುವ ನಿಜವಾದ ಅರ್ಥ ಏನು? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಟ್ರೇಡಿಂಗ್ ಅಂದ್ರೆ ಕಡಿಮೆ ಸಮಯದಲ್ಲಿ ಲಾಭ ಮಾಡ್ಕೊಳ್ಳಕ್ಕೆ ಷೇರುಗಳನ್ನ ಅಥವಾ ಬೇರೆ ಆಸ್ತಿಗಳನ್ನ ಕೊಂಡು ಮಾರಾಟ ಮಾಡೋದು. ಇಲ್ಲಿ ನಮ್ಮ ಗಮನ ಇರೋದು ಆ ಕಂಪನಿಯ ಭವಿಷ್ಯದ ಮೇಲಲ್ಲ, ಬದಲಾಗಿ ಆ ಕ್ಷಣದಲ್ಲಿ ಅದರ ಬೆಲೆಯಲ್ಲಿ ಆಗೋ ಸಣ್ಣ ಪುಟ್ಟ ಬದಲಾವಣೆಗಳ ಮೇಲೆ. ಈ ವ್ಯತ್ಯಾಸನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸೂಪರ್ ಉದಾಹರಣೆ ಇದೆ. ಅದೇ ಓಟದ ಸ್ಪರ್ಧೆ. ಟ್ರೇಡಿಂಗ್ ಅಂದ್ರೆ 100 ಮೀಟರ್ ಸ್ಪ್ರಿಂಟ್ ಇದ್ದಾಗೆ. ವೇಗ, ಟೈಮಿಂಗ್ ಎಲ್ಲವೂ ಮುಖ್ಯ. ಆದ್ರೆ ಇನ್ವೆಸ್ಟಿಂಗ್ ಇದೆಯಲ್ಲ, ಅದು ಮ್ಯಾರಥಾನ್. ಇಲ್ಲಿ ತಾಳ್ಮೆನೇ ಗೆಲುವು, ದೀರ್ಘಕಾಲದ ಗುರಿಯೇ ಮುಖ್ಯ. ಒಬ್ಬ ಟ್ರೇಡರ್ ಏನ್ ಮಾಡ್ತಾನೆ ಅಂದ್ರೆ, ಮಾರುಕಟ್ಟೆ ಚಂಚಲತೆಯನ್ನೇ ತನ್ನ ಅಸ್ತ್ರ ಮಾಡ್ಕೊಳ್ತಾನೆ. ಬೆಲೆ ಏರಿದಾಗ ಮಾರಿ, ಇಳಿದಾಗ ಕೊಂಡು ಆ ಸಣ್ಣ ವ್ಯತ್ಯಾಸದಲ್ಲೇ ಲಾಭ ಮಾಡ್ಕೊಳ್ಳೋದು ಇವರ ಗುರಿ. ಇದೊಂದು ಆಕ್ಟಿವ್ ಪ್ರೊಸೆಸ್, ಸದಾ ಗಮನ ಇಟ್ಟಿರಲೇಬೇಕು. ಆದರೆ ಒಬ್ಬ ಇನ್ವೆಸ್ಟರ್ ಅಥವಾ ಹೂಡಿಕೆದಾರನ ಯೋಚನೆ ಪೂರ್ತಿ ಬೇರೆ. ಅವರು ಒಂದು ಕಂಪನಿಯ ಶೇರ್ನ ಕೊಂಡುಕೊಂಡ್ರೆ ಆ ಕಂಪನಿಯ ಭವಿಷ್ಯದ ಮೇಲೆ ಒಂದು ನಂಬಿಕೆ ಇಟ್ಟಿರ್ತಾರೆ. ಆ ಶೇರ್ಗಳನ್ನ ವರ್ಷಗಟ್ಲೆ ಇಟ್ಕೊಂಡು ಕಂಪನಿ ಬೆಳೆದ ಹಾಗೆ ತಮ್ಮ ಹೂಡಿಕೆಯ ಮೌಲ್ಯನೂ ಹೆಚ್ಚಾಗುತ್ತೆ ಅಂತ ತಾಳ್ಮೆಯಿಂದ ಕಾಯ್ತಾರೆ. ಈಗ ನೋಡಿ, ಈ ಸ್ಲೈಡ್ನಲ್ಲಿರೋ ಟೇಬಲ್ ಇದೆಯಲ್ಲ, ಇದು ಎಲ್ಲವನ್ನೂ ಕ್ಲಿಯರ್ ಮಾಡುತ್ತೆ. ಸಮಯ, ವಿಧಾನ ಮತ್ತು ಗುರಿ, ಈ ಮೂರು ವಿಚಾರಗಳಲ್ಲೂ ಟ್ರೇಡಿಂಗ್ ಮತ್ತು ಇನ್ವೆಸ್ಟಿಂಗ್ ಎಷ್ಟು ಭಿನ್ನ ಅಂತ ಸ್ಪಷ್ಟವಾಗಿ ಕಾಣಿಸ್ತೆ. ಟ್ರೇಡರ್ ಸರಿಯಾದ ಸಮಯಕ್ಕಾಗಿ ಕಾಯ್ತಿದ್ರೆ ಇನ್ವೆಸ್ಟರ್ ಸರಿಯಾದ ಕಂಪನಿಯನ್ನ ಹುಡುಕ್ತಾನೆ. ನೋಡಿದ್ರ ವ್ಯತ್ಯಾಸ? ಇದೇ ನೋಡಿ ಮುಖ್ಯವಾದ ಪಾಯಿಂಟ್. ಥಿಯರಿ ಎಲ್ಲ ಓಕೆ, ಆದ್ರೆ ನಿಜ ಜೀವನದಲ್ಲಿ ಇದು ಹೇಗೆ ವರ್ಕ್ ಆಗತ್ತೆ? ಬನ್ನಿ, ಇದನ್ನ ಒಂದು ಫೇಮಸ್ ಕಂಪನಿಯ ಉದಾಹರಣೆ ಜೊತೆ ನೋಡೋಣ. ಆಗ ಇನ್ನೂ ಚೆನ್ನಾಗಿ ಅರ್ಥ ಆಗತ್ತೆ. ಈ ಸ್ಲೈಡ್ ನೋಡಿ, ಎಷ್ಟು ಚೆನ್ನಾಗಿ ವಿವರಿಸುತ್ತೆ. ಒಬ್ಬ ಇನ್ವೆಸ್ಟರ್ ಮತ್ತು ಒಬ್ಬ ಟ್ರೇಡರ್ ಇಬ್ರೂ ಇನ್ಫೋಸಿಸ್ ಶೇರ್ನ 1300 ರೂಪಾಯಿಗೆ ತಗೊಳ್ತಾರೆ. ಆದರೆ ಅವರ ಆಟ ಶುರುವಾಗೋದೇ ಇಲ್ಲಿಂದ. ಇನ್ವೆಸ್ಟರ್ ಅದನ್ನ ವರ್ಷಗಟ್ಲೆ ಇಟ್ಕೊಳ್ಳೋ ಪ್ಲಾನ್ ಮಾಡ್ತಾರೆ. ಆದರೆ ನಮ್ಮ ಟ್ರೇಡರ್ ಅದೇ ದಿನ ಬೆಲೆ 20 ರೂಪಾಯಿ ಜಾಸ್ತಿ ಆದ ತಕ್ಷಣ, ಅಂದ್ರೆ 1320ಕ್ಕೆ ಮಾರಿ ಆ 20 ರೂಪಾಯಿ ಲಾಭ ಮಾಡ್ಕೊಂಡು ಹೊರಗೆ ಬಂದ್ಬಿಡ್ತಾರೆ. ಇಷ್ಟೇ ನೋಡಿ ಇಬ್ಬರ ಮೈಂಡ್ಸೆಟ್ ನಡುವಿನ ವ್ಯತ್ಯಾಸ.
ಓಕೆ, ಟ್ರೇಡಿಂಗ್ ಅಂದ್ರೆ ಏನು, ಇನ್ವೆಸ್ಟಿಂಗು ಅದಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಗೊತ್ತಾಯಿತು. ಈಗ ಟ್ರೇಡಿಂಗ್ನಲ್ಲೇ ಬೇರೆ ಬೇರೆ ರೀತಿ ಇದೆ. ಅಂದ್ರೆ ಎಲ್ಲಾ ಟ್ರೇಡರ್ಗಳು ಒಂದೇ ರೀತಿ ಆಟ ಆಡಲ್ಲ. ಅದರಲ್ಲಿ ಯಾವುದು ನಮ್ಮ ವ್ಯಕ್ತಿತ್ವಕ್ಕೆ ಸರಿ ಹೊಂದುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದು ಸ್ಕ್ಯಾಲ್ಪರ್. ಇವರನ್ನ ಮಾರುಕಟ್ಟೆಯ ಚಿರತೆಗಳು ಅನ್ಬೋದು. ಅಷ್ಟು ಫಾಸ್ಟ್, ಪ್ರತಿ ಸೆಕೆಂಡ್ ಕೂಡ ಇವರಿಗೆ ಮುಖ್ಯ. ಇವರ ಆಟ ನಿಮಿಷಗಳಲ್ಲಿ ನಡೆಯುತ್ತೆ. ಸಣ್ಣ ಸಣ್ಣ ಲಾಭಗಳನ್ನೇ ಒಟ್ಟು ಸೇರಿಸಿ ದಿನದ ಕೊನೆಗೆ ಒಂದು ದೊಡ್ಡ ಮೊತ್ತ ಮಾಡ್ತಾರೆ. ಇದಕ್ಕೆ ಸಿಕ್ಕಾಪಟ್ಟೆ ಗಮನ, ವೇಗ ಎರಡೂ ಬೇಕು. ಎರಡನೆಯವರು ಇಂಟ್ರಾಡೇ ಟ್ರೇಡರ್. ಇವರ ರೂಲ್ಸ್ ಸಿಂಪಲ್: ಬೆಳಿಗ್ಗೆ ಶುರು, ಸಂಜೆಗೆ ಕ್ಲೋಸ್. ಆ ದಿನದ ವ್ಯವಹಾರ ಆ ದಿನಕ್ಕೆ ಮುಗಿಬೇಕು. ನಾಳೆಗೆ ಏನೂ ತಲೆನೋವು ಬೇಡ ಅನ್ನೋರು ಇವರು. ಮೂರನೆಯವರು ಸ್ವಿಂಗ್ ಟ್ರೇಡರ್. ಇವರು ಮಾರುಕಟ್ಟೆಯ ಅಲೆಗಳ ಮೇಲೆ ಸವಾರಿ ಮಾಡೋರು ಅಂತ ಹೇಳ್ಬೋದು. ಒಂದು ಷೇರು ಏರುವ ಟ್ರೆಂಡ್ನಲ್ಲಿದ್ರೆ ಅದರ ಜೊತೆ ಸಾಗಿ ಟ್ರೆಂಡ್ ಮುಗಿಯುವ ಸೂಚನೆ ಸಿಕ್ಕಾಗ ಲಾಭದ ಜೊತೆ ಎಕ್ಸಿಟ್ ಆಗ್ತಾರೆ. ಇವರ ಆಟ ಕೆಲವು ದಿನಗಳಿಂದ ಕೆಲವು ವಾರಗಳವರೆಗೆ ಇರಬಹುದು. ಕೊನೆಯದಾಗಿ ಪೊಸಿಷನಲ್ ಟ್ರೇಡರ್. ಇವರು ಟ್ರೇಡಿಂಗ್ ಮತ್ತು ಇನ್ವೆಸ್ಟಿಂಗ್ ಮಧ್ಯೆ ಒಂದು ಸೇತುವೆ ಇದ್ದಾಗೆ. ಇವರು ಸ್ವಲ್ಪ ದೀರ್ಘಾವಧಿಗೆ ಆಟ ಆಡ್ತಾರೆ. ಅಂದ್ರೆ ವಾರಗಟ್ಲೆ, ಕೆಲವೊಮ್ಮೆ ತಿಂಗಳುಗಟ್ಲೆ ಒಂದು ಪೊಸಿಷನ್ ಹಿಡಿದಿಟ್ಕೊಳ್ತಾರೆ. ಇವರು ದೊಡ್ಡ ಟ್ರೆಂಡ್ಗಳನ್ನ ಫಾಲೋ ಮಾಡ್ತಾರೆ. ಸರಿ, ಇಷ್ಟೆಲ್ಲ ಮಾಹಿತಿ ತಿಳ್ಕೊಂಡ್ವಿ. ಈಗ ಈ ಜ್ಞಾನವನ್ನ ನಮಗೆ ಹೇಗೆ ಅನ್ವಯಿಸ್ಕೊಳ್ಳೋದು? ಯಾಕಂದ್ರೆ ಟ್ರೇಡಿಂಗ್ ಜಗತ್ತಿಗೆ ಕಾಲಿಡೋ ಮೊದಲು ನಾವೇ ನಮಗೊಂದು ಸಣ್ಣ ಹೋಮ್ವರ್ಕ್ ಮಾಡ್ಕೋಬೇಕು. ಅದು ಬಹಳ ಮುಖ್ಯ. ಈ ಮೂರು ಪ್ರಶ್ನೆಗಳು ತುಂಬಾ ಮುಖ್ಯ. ಒಂದು, ದಿನಕ್ಕೆ ಎಷ್ಟು ಸಮಯ ಕೊಡೋಕಾಗತ್ತೆ? ಎರಡು, ರಿಸ್ಕ್ ತಗೊಳ್ಳೋ ಧೈರ್ಯ ಎಷ್ಟಿದೆ? ಮತ್ತು ಮೂರು, ನಮ್ಮತ್ರ ಟ್ರೇಡಿಂಗ್ ಮಾಡೋಕೆ ಬಂಡವಾಳ ಎಷ್ಟಿದೆ? ಈ ಉತ್ತರಗಳ ಮೇಲೆ ನಮ್ಮ ಸ್ಟೈಲ್ ಯಾವುದು ಅಂತ ನಿರ್ಧಾರ ಆಗುತ್ತೆ. ಫುಲ್ ಟೈಮ್ ಕೊಡೋಕಾಗೋರು ಸ್ಕ್ಯಾಲ್ಪರ್ ಆಗ್ಬೋದು, ಸ್ವಲ್ಪ ಕಡಿಮೆ ಸಮಯ ಇರೋರು ಸ್ವಿಂಗ್ ಅಥವಾ ಪೊಸಿಷನಲ್ ಟ್ರೇಡರ್ ಆಗ್ಬೋದು. ನಾವು ಇಲ್ಲಿವರೆಗೆ ಮಾತಾಡಿದ್ದೆಲ್ಲ ಕೇವಲ ಮಾಹಿತಿ ಅಷ್ಟೇ ಅಲ್ಲ, ಇದು ನಿಮ್ಮ ಟ್ರೇಡಿಂಗ್ ಪಯಣದ ಫೌಂಡೇಶನ್, ಅಂದ್ರೆ ಅಡಿಪಾಯ. ಈ ಅಡಿಪಾಯ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಮೇಲೆ ದೊಡ್ಡ ಯಶಸ್ಸಿನ ಬಿಲ್ಡಿಂಗ್ ಕಟ್ಟೋಕೆ ಸಾಧ್ಯ. ಒಂದು ವಿಷಯ ನೆನ್ಪಿಡಿ, ಯಾವುದೇ ಸ್ಟ್ರಾಟಜಿ ಕಲಿಯೋಕ್ಕೂ ಮುಂಚೆ, ಯಾವುದೇ ಟೂಲ್ಸ್ ಬಳಸೋಕ್ಕೂ ಮುಂಚೆ ನಾನು ಯಾವ ಥರದ ಟ್ರೇಡರ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನಿಮ್ಮ ಶೈಲಿ ಯಾವುದು ಅಂತ ತಿಳ್ಕೊಂಡಿದ್ದೆ ನಿಮ್ಮ ಮೊದಲ ಗೆಲುವು. ಓಕೆ, ಈಗ ಟ್ರೇಡಿಂಗ್ ಶೈಲಿಗಳ ಬಗ್ಗೆ ಒಂದು ಐಡಿಯಾ ಬಂತು. ಆದರೆ ಟ್ರೇಡಿಂಗ್ ಅಂದ್ರೆ ಕೇವಲ ಟೆಕ್ನಿಕ್ ಅಷ್ಟೇನಾ? ಖಂಡಿತ ಇಲ್ಲ. ಅದಕ್ಕೆ ಒಂದು ಗಟ್ಟಿ ಮನಸ್ಥಿತಿ ಕೂಡ ಬೇಕು. ಆ ಆಟದ ಒತ್ತಡ, ಸವಾಲುಗಳನ್ನ ಎದುರಿಸಕ್ಕೆ ನಮ್ಮ ಮನಸ್ಸು ಸಿದ್ಧವಾಗಿದೆಯಾ? ಇದೊಂದು ದೊಡ್ಡ ಪ್ರಶ್ನೆ. ಇದರ ಬಗ್ಗೆ ಮುಂದೊಮ್ಮೆ ಮಾತಾಡೋಣ.